ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದು ಗುರುವಾರ. ಫ್ರೆಂಡ್ಸ್, ನನ್ನ ಮಗನ ಬರ್ತಾ ಇದ್ದಾಳೆ. ಹಾಯ್ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಆಲ್ರೆಡಿ ಗುರುವಾರ ಬಂದೇ ಹೋಯಿತು. ಇನ್ನು ಫ್ರೆಂಡ್ಸ್, ಇವತ್ತು ನನ್ನ ಡೈಲಿ ರೊಟೀನ್ ಏನೇನಿರುತ್ತೆ, ಏನೇನಾಗಿದೆ ಅಂತ ನಿಮಗೆ ನಾನು ವಿಡಿಯೋ ಮಾಡೋಕ್ಕೆ ಬಂದು ಫ್ರೆಂಡ್ಸ್. ಇನ್ನು ನೋಡಿ, ಈ ಸ್ಯಾರಿ ಬಂದು ಸಿಂಪಲ್ ಸ್ಯಾರಿ ನಾನು ಇವತ್ತು ಉಟ್ಕೊಂಡಿರೋದು. ಇದು ನಮ್ಮ ಸಿಸ್ಟ್ರು ನನಗೆ ಫ್ರೆಂಡ್ಸ್ ಆಲ್ರೆಡಿ ಫೋರ್ ಫೈವ್ ಇಯರ್ಸೇ ಆಯಿತು ಅಂದ್ಕೊಳ್ಳಿ. ಈ ಸ್ಯಾರಿನ ನನಗೆ ಒಂದು ಯುಗಾದಿ ಹಬ್ಬದಲ್ಲಿ ನಾವಿಬ್ಬರು ಸೇಮ್ ಒಂದೇ ಥರ ತಗೊಂಡಿದ್ದೇವೆ ಫ್ರೆಂಡ್ಸ್. ಆಲ್ರೆಡಿ ಬ್ಲೌಸ್ ಆಲ್ರೆಡಿ ಅದು ಎಲ್ಲ ಚಿಕ್ಕದಾಗೋಗೈತೆ ಫ್ರೆಂಡ್ಸ್. ಬರ್ತಾ ಬರ್ತಾ ನಾವು ದಪ್ಪ ಸಣ್ಣ ಆಗ್ತಾನೆ ಇರ್ತೀವಲ್ಲ ಮನುಷ್ಯ, ಹಂಗಾಗಿ ಈ ಬ್ಲೌಸು ಬ್ಲೌಸು ಚೆನ್ನಾಗೈತೆ. ಆದರೆ ಬ್ಲೌಸ್ ಬಂದು ಈ ಕಲರ್ ಇದು ಫ್ರೆಂಡ್ಸ್. ಪೋತೀಸಲ್ಲಿ ಆವಾಗಲೇ ಸಾವಿರದ ಇನ್ನೂರು. ನಾವಿನ್ನೂ ಆವಾಗ ಚಿಕ್ಕಪೇಟೆಗೆಲ್ಲ ಜಾಸ್ತಿ ಹೋಗ್ತಾ ಇರಲಿಲ್ಲ. ಅಂದರೆ ಆವಾಗ ಪೋತೀಸು ಫೇಮಸ್ ಆಗಿತ್ತಲ್ಲ ಫ್ರೆಂಡ್ಸ್, ಇವಾಗಲೂ ಫೇಮಸ್ ಆಗಿದೆ. ಹಾಗಾಗಿ ಇನ್ನು ಫ್ರೆಂಡ್ಸ್, ಈ ಸೆಟ್ ಬಂದು ನನ್ನ ಮಗಳದು, ನಂದೇನಲ್ಲ. ಅವಳು ತಗೊಂಡು ಬಂದಿದ್ಲು, ಎಲ್ಲಾರ ಹೋದಾಗ ತಗೊಂಡು ಬರ್ತಾಳಲ್ಲ. ಇನ್ನು ಫ್ರೆಂಡ್ಸ್ ಬನ್ನಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಆಲ್ರೆಡಿ ಎಲ್ರದ್ದು ನಾಷ್ಟನೂ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ನಂದು ಸೆಕೆಂಡ್ ಶಿಫ್ಟು ಇವತ್ತಿಗೇನೆ ಮುಗ್ದೋಯ್ತು. ಇನ್ನು ಟೂ ಡೇಸ್ ನಾನು ಕಂಟಿನ್ಯೂ ಡ್ಯೂಟಿ ಮಾಡಬೇಕು, ಬೆಳಗ್ಗೆಯಿಂದ ಸಂಜೆ ತನಕ. ನಮ್ಮ ಇನ್ನೊಬ್ಬರು ರಜದಲ್ಲಿರ್ತಾರೆ. ಹಂಗಾಗಿ ಫ್ರೆಂಡ್ಸ್ ಬನ್ನಿ, ಇವತ್ತು ನಂದು ಏನೆಲ್ಲ ಡೈಲಿ ರೊಟೀನ್ ಆಯಿತು ಫ್ರೆಂಡ್ಸ್. ಕೆಲಸಕ್ಕೆ ಹೋಗೋರು ಎಷ್ಟು ಬೇಗ ಎದ್ದೇಳಬೇಕು, ಏನೆಲ್ಲ ಕೆಲಸ ಮಾಡಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಫ್ರೆಂಡ್ಸ್, ಬೆಂಗಳೂರಲ್ಲಿ ಎಷ್ಟೊಂದು ಮಳೆ ಬರ್ತಾಯಿದೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ರೋಡಲ್ಲಂತೂ ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಮಳೆ ಬರ್ತಾಯಿದೆ. ಈಗ ನೋಡಿ ಸ್ವಲ್ಪ ಬಿಸಿಲು ಬಂದಿದೆ. ಇನ್ನು ಮತ್ತೆ ಫ್ರೆಂಡ್ಸ್ ಮಧ್ಯಾಹ್ನ ಆದರೆ ಸಾಕು, ಯಾವ ಟೈಮಲ್ಲಿ ಮಳೆ ಬರುತ್ತೆ, ಯಾವ ಟೈಮಲ್ಲಿ ಬಿಸಿಲು ಬರುತ್ತೆ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ಆ ಥರ ಬೆಂಗಳೂರಲ್ಲಿ ಫ್ರೆಂಡ್ಸ್ ಮಳೆ ಬರ್ತಾ ಇರೋದು. ಇನ್ನು ಫ್ರೆಂಡ್ಸ್, ನನ್ನ ಇವತ್ತಿಗೆ ನಂದು ಫ್ರೆಂಡ್ಸ್ ಎಂಟು ಲಕ್ಷ ಮೂವತ್ತೇಳು ಸಾವಿರ ಫಾಲೋವರ್ಸ್ ಆಗಿದ್ದಾರೆ. ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಾ ವ್ಯೂಸು ಅಷ್ಟೇ ಆಯಿತು. ಇನ್ನು ಫ್ರೆಂಡ್ಸ್, ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ನಿಮ್ಮೆಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಸ್, ನಂದು ವಾಚ್ ಅವರ್ಸು ಎರಡೂವರೆ ಸಾವಿರ ದಾಟೈತೆ. ಇನ್ನು ಸಬ್ಸ್ಕ್ರೈಬರು ಎರಡು ಸಾವಿರಕ್ಕೆ ಇನ್ನೇನು ಹತ್ರ ಇದೆ ಅಂತ ನಾನು ಆಲ್ರೆಡಿ ನಿಮಗೆ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ನನಗೆ ಡೈಲಿ ವೀಡಿಯೋ ಮಾಡೋಕ್ಕೆ ಟೈಮೇ ಸಾಕಾಯ್ತಾ ಇಲ್ಲ. ಏನು ಮಾಡೋದು ಫ್ರೆಂಡ್ಸ್, ಇಲ್ಲಿ ಕೆಲಸಕ್ಕೂ ಹೋಗಬೇಕು, ಮನೇಲೂ ಕೆಲಸ ಇರುತ್ತೆ ನಮಗೆ. ಹಂಗಾಗಿ ಇನ್ನು ಫ್ರೆಂಡ್ಸ್, ಇನ್ನೇನು ಆಲ್ರೆಡಿ ನಾಳೆ ಬಂದು ಇಂಡಿಪೆಂಡೆನ್ಸ್ ಡೇ ಸ್ಟಾರ್ಟ್ ಆಯಿತು, ಆಗಸ್ಟ್ ಫಿಫ್ಟೀನು. ಫ್ರೆಂಡ್ಸ್, ನನಗೆ ಆಗಸ್ಟ್ ಫಿಫ್ಟೀನ್ ನೆನಪು ಬಂದರೆ ಆವಾಗ ಫ್ರೆಂಡ್ಸ್ ಐವತ್ತು ವರ್ಷದ್ದು ಆಗಸ್ಟ್ ಫಿಫ್ಟೀನ್ ಟೈಮಲ್ಲಿ ನನಗೆ ನನ್ನ ಮಗಳು ಸೆಪ್ಟೆಂಬರ್ ಮಂತಲ್ಲಿ ಆವಾಗ ಹುಟ್ಟಿದಾಗ ಫ್ರೆಂಡ್ಸ್ ಆಗಸ್ಟಲ್ಲಿ ಆ ಟೈಮಲ್ಲಿ ಎಲ್ಲರೂ ಅವ್ರಿಗೆ ಐನೂರು ಐನೂರು ರೂಪಾಯಿ ಅಮೌಂಟ್ ಕೊಟ್ಟಿದ್ದರು. ಹೆಣ್ಮಕ್ಳು ಯಾರಿಗಾಗಿದ್ದಾರೆ ಅವ್ರಿಗೆ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಅಮೌಂಟನ್ನ ಕೊಟ್ಟಿದ್ದರು ಫ್ರೆಂಡ್ಸ್. ನನಗೆ ಯಾವಾಗಲೂ ಅದೇ ನೆನಪಾಗುತ್ತೆ. ಆದರೆ ಸೆಪ್ಟೆಂಬರಲ್ಲಿ ಅವಳು ಹುಟ್ಟಿದ್ದು ಆ ಟೈಮಲ್ಲಿ ಎಲ್ರಿಗೂ ನಮ್ಮೂರಲ್ಲಿ ಯಾರ್ಯಾರಿಗೆ ಡಿಲ್ವರಿ ಆಗಿದೆ ಅವ್ರಿಗೆಲ್ರಿಗೂ five hundred five hundred amount ಕೊಟ್ಟಿದ್ದರು <laughs> ಫ್ರೆಂಡ್ಸ್. ಆವಾಗ ಆಗಸ್ಟ್ ಫಿಫ್ಟೀನಲ್ಲಿ ನನಗೆ ಅದೊಂದು ನೆನಪಾಗುತ್ತೆ. ಇನ್ನು ಗೌರಿ ಹಬ್ಬ ಬರ್ತಾಯಿತ್ತು ಆಲ್ರೆಡಿ.
ಸೌಂಡ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ನಮ್ಮ ಪಕ್ಕದ ಮನೇಲಿ ಲಕ್ಷ್ಮಿ ಹಬ್ಬದೆಲ್ಲ ತೆಗಿತಾ ಇದ್ದಾರೇನೋ. ಇನ್ನು ಗೌರಿ ಹಬ್ಬದಲ್ಲಿ ನನಗೆ ಗೌರಿ ಹಬ್ಬದ ದಿನವೇ ಡಿಲ್ವರಿ ಆಗಿದ್ದು ಫ್ರೆಂಡ್ಸ್. ನನ್ನ ಮಗಳು ಹುಟ್ಟಿದ್ದು ಗೌರಿ ಹಬ್ಬದಲ್ಲಿ. ನನಗೆ ಎರಡು ಜನ ಮಕ್ಕಳು ಸೋಮ ಸೋಮವಾರನೇ ನನಗೆ ಹುಟ್ಟಿರೋದು ಫ್ರೆಂಡ್ಸ್. ನಾನು ಏನೋ ಗೊತ್ತಿಲ್ಲ, ನಾನು ಒಟ್ಟಿನಲ್ಲಿ ಶಿವನ್ನೇ ಜಾಸ್ತಿ ಪೂಜೆ ಮಾಡೋದು, ಅದಕ್ಕೆ ಅಂತಲೂ ಗೊತ್ತಿಲ್ಲ, ಯಾಕೆ ಅಂತಲೂ ಗೊತ್ತಿಲ್ಲ. ಆದರೆ ಫ್ರೆಂಡ್ಸ್ ನನಗೆ ಸೋಮವಾರನೇ ಎರಡು ಮಕ್ಕಳು ಡಿಲ್ವರಿ ಆಗಿರೋದು. ಬನ್ನಿ ಫ್ರೆಂಡ್ಸ್, ಕೂದಲು ಬಾಚನ ಅಂತ ಬಿಟ್ಟಿದ್ದೆ, ಅದು ಆ ಥರ ಬಿಟ್ಕೊತಾಯಿತ್ತು ಫ್ರೆಂಡ್ಸ್. ಇನ್ನು ಕೂದಲಿಗೆ ಆಲ್ರೆಡಿ ಎಣ್ಣೆ ಹಚ್ಚಿದ್ದೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ಬೆಳಗ್ಗೆಯಿಂದ ನಂದು ಏನೆಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಬೆಳಗ್ಗೆ ಹೊತ್ತು ಆಚೆಗೆ ಹೋಗೋಕ್ಕೆ ಒಂಥರ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಫ್ರೆಂಡ್ಸ್ ಫುಲ್ ಮಳೆ ಬರ್ತಾ ಇದೆ. ಮಳೆ ಒಂದು ಕಡೆ ಆದರೆ ರೋಡಲ್ಲಿ ಎಲ್ಲಿಗೂ ಆಚೆಗೆ ಹೋಗೋಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್ ನಾನು ತರಕಾರಿ ತರಕ್ಕೆ ಹೋಗೋಣ ಅಂದ್ಕೊಂಡೆ, ಈ ಮಳೆ ನೋಡಿ ನನಗೆ ಹೊರಗಡೆ ಹೋಗೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಹೋಗಲಿಲ್ಲ. ಇನ್ನು ಬೆಳಗ್ಗೆ ಬಂದು ಫ್ರೆಂಡ್ಸ್ ನನ್ನ ಮನೇಲಿ ಏನು ನಾಷ್ಟ ಮಾಡಿದ್ದೀನಿ ಅಂತ ಅಂದರೆ, ನಾನು ಫ್ರೆಂಡ್ಸ್ ಇನ್ನೊಂದು ವಿಷಯ ನಿಮ್ಗೆ ಹೇಳಲೇ ಇಲ್ಲ. ನಾನಿವತ್ತು ಎದ್ದಿದ್ದೆ ಎಂಟೂವರೆ ಒಂಬತ್ತು ಗಂಟೆಗೆ. ಯಾಕೋ ಮೈಕೈ ಎಲ್ಲ ಟಯರ್ಡ್ ಆದಂಗೆ ಆಗಿತ್ತು. ಈ ಮಳೇಲಿ ಬೇರೆ ಗಾಡಿ ಓಡಿಸ್ಕೊಂಡು ಬಂದ್ವಾ, ಹಂಗಾಗಿ ಫ್ರೆಂಡ್ಸ್ ನನಗೆ ಯಾಕೋ ಗೊತ್ತಿಲ್ಲ ಫುಲ್ ಟಯರ್ಡಾಗಿ ಬೆಳಗ್ಗೆ ನಾನು ಮೊದಲೇ ಆರೂವರೆ ಏಳು ಗಂಟೆಗೆ ಒಂದು ಸಲ ಎದ್ದು ನೋಡಿದೆ. ಯಾಕೋ ಮತ್ತೆ ಎದ್ದೇಳೋಣ ಅಂದ್ಕೊಂಡ್ರೆ ಆಗಲಿಲ್ಲ. ಅದಕ್ಕೆ ಏನು ಮಾಡಿದೆ ಫ್ರೆಂಡ್ಸ್, ನಾನು ಮತ್ತೆ ಮಲ್ಕೊಂಡೆ. ಮತ್ತೆ ಮಲ್ಕೊಂಡು ಎಂಟು ಗಂಟೆನೂ ಟೈಮ್ ನೋಡಿದೆ, ಎಂಟೂವರೆ ನೋಡಿದೆ. ಲಾಸ್ಟ್ ಫ್ರೆಂಡ್ಸ್ ಒಂಬತ್ತು ಗಂಟೆಗೆ ಎದ್ದೆ. ಯಾಕೋ ಇವತ್ತು ಹತ್ತ ನನಗೆ ಟಯರ್ಡ್ ಆದಂಗಾಗಿ ಆಗಲೇ ಇಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ ಎದ್ದೆ ಫ್ರೆಂಡ್ಸ್. ಎದ್ಬಿಟ್ಟು ಇನ್ನೇನು ಕಾಫಿ ಕುಡಿದು ಯಾವುದು ಬಟ್ಟೆ ಏನು ಮಿಷನ್ಗೆ ಹಾಕಲಿಲ್ಲ. ಫಸ್ಟ್ ಹೋದೆ ಒಳಗಡೆ ಏನು ನಾಷ್ಟ ಮಾಡೋಣ ಅಂತ. ಚಪಾತಿ ಮಾಡೋಣ ಅಂದರೆ ಯಾಕೋ ಅದು ಇಷ್ಟ ಆಗಲಿಲ್ಲ, ರೊಟ್ಟಿ ಮಾಡೋಣ ಅಂದರೆ ಅದು ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ತರಕಾರಿ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಟೊಮೊಟೊ ಇಷ್ಟೇ ಇತ್ತು ಫ್ರೆಂಡ್ಸ್. ಇನ್ನು ಹಬ್ಬ ಆದಾಗಿಂದಲೂ ಸ್ವಲ್ಪ ಮೈ ರೆಸ್ಟೇ ಇಲ್ಲ, ನಿಮಗೆ ಗೊತ್ತು. ಹಬ್ಬ ಆದಾಗಿಂದಲೂ ಮೈಗೆ ಯಾಕೋ ರೆಸ್ಟೇ ಇಲ್ಲ ಫ್ರೆಂಡ್ಸ್. ಎಲ್ರಿಗೂ ಹಂಗೆ ಅಂದ್ಕೊಳ್ತೀನಿ, ನನಗೆ ಅಂತ ಏನಲ್ಲ. ಇನ್ನು ಮೊನ್ನೆ ನಾನು ವೀಕ್ ಆಫಲ್ಲಿದ್ನಲ್ಲ, ಆವಾಗಲೂ ಫುಲ್ ರೆಸ್ಟ್ ಮಾಡಿದೆ. ಆಮೇಲೆ ಒಂಬತ್ತು ಗಂಟೆಗೆ ಎದ್ದು ಹೆಸ್ರು ಬೇಳೆದು ಪಲಾವ್ ಮಾಡಿದೆ. ಆಲೂಗೆಡ್ಡೆ ಟೊಮೊಟೊ ಬದನೆಕಾಯಿ ಇಷ್ಟೇ ಇದ್ದಿದ್ದು. ಇಷ್ಟು ಹಾಕ್ಬಿಟ್ಟು ಫ್ರೆಂಡ್ಸ್ ಪಲಾವ್ ಮಾಡಿ, ಮತ್ತು ಈಗ ಮಧ್ಯಾಹ್ನಕ್ಕೆ ನಾನು ರೈಸು ಮತ್ತು ಬೇಳೆ ಸಾರು ಮಾಡಿದ್ದೀನಿ. ಬೇಳೆ ಆಲೂಗೆಡ್ಡೆನ ಹಾಕಿ ಹಂಗೆ ಕೂಗ್ಸಿದ್ದೀನಿ, ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ ಮಿನಿಲಾಗಲ್ಲ ಹಾಕಿರ್ತೀನಿ ಫ್ರೆಂಡ್ಸ್, ಅಲ್ಲೋಗಿ ನೋಡಿ. ಇನ್ನು ಫ್ರೆಂಡ್ಸ್ ಯಾರ್ಯಾರು ಯಾರೆಲ್ಲ ನನಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ನಿಮಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಸ್ ಈಗ ಸೆಕೆಂಡ್ ಶಿಫ್ಟು ಆಲ್ರೆಡಿ ಟೈಮ್ ಹನ್ನೆರಡು ಇಪ್ಪತ್ತಾಗೋಯ್ತು ಫ್ರೆಂಡ್ಸ್. ನಾನು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲ್ಗೆಲ್ಲ ಹೊರಡ್ಬಿಡ್ತೀನಿ. ಇನ್ನು ಬನ್ನಿ, ನನಗೆ ಯಾರೆಲ್ಲ ಕಮೆಂಟ್ ಹಾಕಿದ್ದಾರೆ, ಇವತ್ತು ಏನೇನು ಕಮೆಂಟ್ ಬಂದಿದೆ ಅದನ್ನೆಲ್ಲ ನಾನು ನಿಮ್ಮ ಮುಂದೆ ಓದೋಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾಳೆನೂ ವೀಡಿಯೋ ಮಾಡ್ತೀನಿ, ಇನ್ನು ಇವತ್ತೂ ಮಾಡಬೇಕಲ್ಲ ಫ್ರೆಂಡ್ಸ್. ಹಂಗಾಗಿ ಟೈಮ್ ಇದ್ದರೆ ಡೈಲಿ ಒಂದೊಂದು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಫ್ರೆಂಡ್ಸ್ ನಂದು ಒಂದೊಂದು ವಾರ ಆಗುತ್ತೆ ವೀಡಿಯೋ ಮಾಡೋಕ್ಕೆ, ವೀಡಿಯೋನೇ ಮಾಡೋಕ್ಕಾಗಲ್ಲ. ಎಷ್ಟೋ ಸಲ ನಾನು ಒಂದು ವಾರ ವೀಡಿಯೋ ಮಾಡಲ್ಲ ಫ್ರೆಂಡ್ಸ್. ಇದು ನಂದು ಹಳೆ ಮೊಬೈಲ್ ಆಲ್ರೆಡಿ ನಿಮಗೆಲ್ಲ ಗೊತ್ತು. ನಂದು ಮೊದಲಿದ್ದಿದ್ದು ಇದೇ mobile, normal pin mobile friends. ಇನ್ನು ಬನ್ನಿ, ಇವತ್ತು ಏನೆಲ್ಲ ಎಷ್ಟು ನನಗೆ ಕಮೆಂಟ್ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಎಷ್ಟು ಓದ್ತೀನಿ ಫ್ರೆಂಡ್ಸ್ ಏನೆಲ್ಲ ಅಂತ. ಇನ್ನು ಫ್ರೆಂಡ್ಸ್ ಇವರು ಮಹಾನಂದ ಅಂತ ನನ್ನ ಫ್ರೆಂಡ್ಸ್ ಇವರು. ಅದು ಇದರಲ್ಲಿ ಯಾವುದೇಳಿ ಮೀಟಪ್ಗೆ ಹೋಗಿದ್ವಲ್ಲ ನಂದಿನಿ ಅಮ್ಮನ ಜೊತೆ, ಆವಾಗ ನನಗೆ ಇವರು ಫ್ರೆಂಡ್ಸ್ ಆಗಿದ್ದಾರೆ. ನಾನು ಮೊನ್ನೆಯಿಂದ ಇವ್ರಿಗೆ ಕಾಲ್ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನನಗೆ ಟೈಮ್ ಇಲ್ಲ ಕಾಲ್ ಮಾಡೋಕ್ಕೆ. ಅವರು ನಾನು ರಕ್ಷಾಬಂಧನದು ಅಣ್ಣ ತಂಗಿಯ ಪವಿತ್ರವಾದ ಸಂಬಂಧ ಅಂತ ಒಂದು ವೀಡಿಯೋ ಹಾಕಿದೆ. ಅದಕ್ಕೆ ಅವರು ಸಂಬಂಧದ ಬಗ್ಗೆ ಏನಂತ ಹೇಳಿದ್ರು ಅಂದರೆ, ನಿಜ ಅಕ್ಕ ಸಂಬಂಧಕ್ಕೆ ಬೆಲೆ ಇಲ್ಲ ಅಂತ ಹಾಕಿದ್ದಾರೆ. ಅವ್ರಿಗೆ ಮನಸ್ಸಿಗೆ ನನ್ನ ನನ್ನ ವೀಡಿಯೋನ ನೋಡಿ ಅವ್ರ ಮನಸ್ಸಲ್ಲಿ ಏನು ಅನಿಸ್ತೋ ನನಗೆ ಗೊತ್ತಿಲ್ಲ. ಅದಕ್ಕೆ ಅವರು ನಿಜ ಅಕ್ಕ ಸಂಬಂಧಕ್ಕೆ ಬೆಲೆನೇ ಇಲ್ಲ ಅಂತ ಹಾಕಿದ್ದಾರೆ. ಕರೆಕ್ಟು, ಈಗ ಎಷ್ಟೋ ಸಂಬಂಧಕ್ಕೆ ಈಗ ಬೆಲೆನೂ ಸಿಗ್ತಾ ಇಲ್ಲ, ಬೆಲೆನೂ ಇಲ್ಲ. ಹಂಗಾಗಿ ಇದು ಮಹಾನಂದ ಚಾನಲ್ ಅವ್ರದ್ದಿದು, ಅವ್ರಿಗೆ ನಾನು ಕಮೆಂಟ್ ಅವ್ರದ್ದು ಓದ್ತಾ ಇದ್ದೀನಿ, thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಸ್ ಇನ್ನೊಂದು ನರಸಿಂಹ ಅಂತ, ನರಸಿಂಹಮೂರ್ತಿ ಅಂತ ನಾನು ಹೇಳಿದ್ನಲ್ಲ ನಿಮಗೆ, ಅವರು ಮೊನ್ನೆನೂ ನನಗೆ ಎರಡು ಮೂರು ಮೆಸೇಜ್ ಹಾಕಿದರು ಅಂತ, ಅವರು ನೈಸ್ ಅಂತ ಹಾಕಿದ್ದಾರೆ, ಅವ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಮಂಜುಳಾ ಅಂತ ಹಾಕಿದ್ದಾರೆ, ಒಂದು ನಿಮಿಷ, ಮಂಜುಳಾ ಅಂತ ಮೆಸೇಜ್ ಹಾಕಿದರೆ ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಫ್ರೆಂಡ್ಸ್ ಇವತ್ತು ಟುಡೇ ಇವತ್ತು ಬಂದಿರೋದು ಮೆಸೇಜು. ಆಮೇಲೆ ಇನ್ನೊಂದು ನಿಸರ್ಗ the entertainer ಅಂತ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಮೊನ್ನೆನೇ ಹೇಳಿದೆ, ನಿನ್ನೆನೂ ಹೇಳಿದೆ. ಅವರು ನನ್ನ ಎಲ್ಲ ವೀಡಿಯೋನು ಪೂರ್ತಿ ನೋಡ್ತಾರೆ. ಅವರು ನನಗೆ ಮೀಟಪ್ ಫ್ರೆಂಡು ಯಾವಾಗಲೂ ಅಷ್ಟೇ. ಅವರೇನಂತ ಹಾಕಿದ್ದಾರೆ, ನೆ ಹೇಮಾ ಸಿಸ್ಟರ್ ಸೂಪರ್ ಅಂತ ಹಾಕಿದ್ದಾರೆ. ಅವರು ನಂದು ನಿನ್ನೆ ಮಾಡಿದ್ನಲ್ಲ ವೀಡಿಯೋ, ಡೈಲಿ ರೊಟೀನ್ ವೀಡಿಯೋ, ಆ ವಿಡಿಯೋನ ನೋಡಿ ಆಮೇಲೆ ಫೈನ್ ಅಂತ ಹಾಕ್ಬಿಟ್ಟು ನೋಡಿ ಲವ್ ಸಿಂಬಲ್ದು ನನಗೆ ಇದು ಹಾಕಿದ್ದಾರೆ, ಲವ್ ಸಿಂಬಲ್ ಹಾಕಿದ್ದಾರೆ. ಅವ್ರ ಚಾನಲ್ ಹೆಸರು ಬಂದು ನಿಸರ್ಗಾದಿ ಎಂಟರ್ಟೈನರ್ ಅಂತ. ಫ್ರೆಂಡ್ಸ್ ಪ್ಲೀಸ್ ಅವ್ರ ಚಾನಲ್ಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅವರು ನಮ್ಮ ಫ್ರೆಂಡೇನೆ. ಅವ್ರದ್ದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಅವ್ರದ್ದು ಚಾನಲ್ ಬಂದು ನಿಸರ್ಗಾದಿ ಎಂಟರ್ಟೈನರ್ ಅಂತ, ಹೇಮಾ ಸಿಸ್ಟರ್ ಸೂಪರ್ ನೈಸ್ ಅಂತ ಹಾಕಿದ್ದಾರೆ. ಅವ್ರಿಗೂ thanks ಹೇಳಬೇಕು. ಅವ್ರದ್ದು ಎಲ್ಲ ನಂಬರ್ ಇದೆ ಫ್ರೆಂಡ್ಸ್, ಯಾವಾಗಾದರೂ ಒಂದು ಟೈಮಲ್ಲಿ ಮಾತಾಡಬೇಕು ಅನ್ಕೋತೀನಿ. ಸಂಡೇ ಫೋನ್ ಮಾಡೋಣ ಅವ್ರಿಗೆಲ್ಲ ಒಂದು ಟೈಮು ಅಂತ ಅಂದರೆ ನಾನು ಆವಾಗ ಸಂಡೇನೂ ವರ್ಕ್ ಮಾಡ್ತಾಯಿರ್ತೀನಿ, ನಾನು ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋದ್ರಿಂದ. ಹಂಗಾಗಿ ಇವತ್ತಿನ ನನ್ನ ಕಮೆಂಟು ಇಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಫ್ರೆಂಡ್ಸ್ ಇಷ್ಟು ಕಮೆಂಟ್ ಬಂದಿತ್ತು. ನಾನು ಇಷ್ಟನ್ನು ಓದಿದ್ದೀನಿ. ಯಾಕೆ ನಾನು ಈ ನಡುವೆ ಡೈಲಿ ಕಮೆಂಟ್ನ ಓದ್ತೀನಿ ಅಂತ ಅಂದರೆ ಫ್ರೆಂಡ್ಸ್ ಅವ್ರಿಗೂ ಒಂದು ಖುಷಿ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ನೋಡಿ ಫ್ರೆಂಡ್ಸ್ ನಂದು ಇವತ್ತಿಗೆ ಒಂದು ಸಾವಿರದ ಒಂಬೈನೂರ ನಲವತ್ತೈದು ಸಬ್ಸ್ಕ್ರೈಬರ್ ಆಗಿದೆ. ಇನ್ನು ಫ್ರೆಂಡ್ಸ್ ಬನ್ನಿ ವಾಚ್ ಅವರ್ಸ್ ಎಷ್ಟಾಗಿದೆ ನೋಡೋಣ. ವಾಚ್ ಅವರ್ಸು ಫ್ರೆಂಡ್ಸ್ ಎರಡು ಸಾವಿರದ ಐನೂರ ಎಂಬತ್ತೈದು ಎಂಬತ್ತೈದು ಅವರ್ಸ್ ಆಗಿದೆ. ಎರಡು ಸಾವಿರದ ಐನೂರ ಎಂಬತ್ತೈದು ಆಗಿದೆ ವಾಚ್ ಅವರ್ಸ್ ಆಯಿತಾ. ಇನ್ನು ಬನ್ನಿ ಇದು ನೋಡೋಣ. ಫಾಲೋವರ್ಸ್ ಈಗ ಈಗ ಜಸ್ಟ್ ನಾನು ವೀಡಿಯೋ ಮಾಡೋ ಟೈಮಲ್ಲಿ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋ ಮಾಡೋ ಟೈಮಲ್ಲಿ ಎಷ್ಟಾಗಿದೆ ಅಂತ ನೋಡೋಣ, ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಂಟು ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಐನೂರ ಹದಿನಾರು ಫಾಲೋವರ್ಸ್ ಆಗಿದ್ದಾರೆ. ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಐನೂರ ಹದಿನಾರು, eight lakh thirty seven thousand five hundred sixteen. ಇಷ್ಟು ಜನ ನನಗೆ ಈಗ ಫಾಲೋವರ್ಸ್ ಆಗಿದ್ದಾರೆ ಫ್ರೆಂಡ್ಸ್. ನನಗೆ ತುಂಬ ತುಂಬಾ ಖುಷಿ ಆಗ್ತಾಯಿದೆ, ಇಷ್ಟೊಂದು ಎಲ್ಲ ಆಗೋಕ್ಕೆ ಸಾಧ್ಯ ನಿಮ್ಮಿಂದನೇ ಅಂತ. ಇನ್ನು ಫ್ರೆಂಡ್ಸ್, ನೀವೆಲ್ಲ ನನ್ನ ವೀಡಿಯೋನ ನೋಡಲಿಲ್ಲ ಅಂದರೆ ನನಗೆ ಇಷ್ಟೊಂದು ಫಾಲೋವರ್ಸು ಬರ್ತಾ ಇರಲಿಲ್ಲ. ಹಂಗಾಗಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ನೋಡ್ತೀರಾ ನಿಮಗೆಲ್ರಿಗೂ ಇಲ್ಲಿಂದಲೇ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚು ನನ್ನ ವೀಡಿಯೋಗಳನ್ನ ನೋಡಿ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನು ಆಲ್ರೆಡಿ ಟೈಮು ನಂದಾಗಲೇ ಆಗೋಯ್ತು, ಕೆಲಸದ ಟೈಮು ಫ್ರೆಂಡ್ಸ್. ನಾನು ಅದಕ್ಕೆ ಡೈಲಿ ರೊಟೀನ್ ನನ್ನ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಫ್ರೆಂಡ್ಸ್, ಈ ಇದನ್ನು ನಾನು ಏನಕ್ಕೆ ತೆಗ್ದಿಲ್ಲ ಅಂತ ಅಂದರೆ, ಇಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅದನ್ನು ತೆಗ್ದಿಲ್ಲ ಅಂದರೆ ಫ್ರೆಂಡ್ಸ್, ಇನ್ನೇನು ಆಲ್ರೆಡಿ ಗೌರಿ ಹಬ್ಬ ಬಂತಲ್ಲ, ಗೌರಿ ಹಬ್ಬ ಬಂದರೆ ಮತ್ತೆ ಯಾರು ಅದನ್ನು ಅಂಟ್ಸೋರು ಅಂದ್ಬಿಟ್ಟು ನಾನು ಅದನ್ನು ತೆಗ್ದಿಲ್ಲ, ಹಾಗೆ ಇಟ್ಟಿದ್ದೀನಿ. ಇನ್ನು ಹೆಂಗೂ ಗೌರಿ ಹಬ್ಬಕ್ಕೆ ಮತ್ತೆ ಯಾರು ಅಂಟ್ಸೋದು, ಹೆಂಗೋ ಸ್ವಲ್ಪ ಒರೆಸ್ಬಿಟ್ರೆ ಇದೇ ಸ್ಕ್ರೀನ್ ಆಯಿತು. ಈಗ ಫ್ರೆಂಡ್ಸ್, ನಮ್ಮ ಮನೆದು ಹಾಲಲ್ಲಿರೋದೆಲ್ಲ ನಾವು ಚೇಂಜ್ ಮಾಡಿದ್ದೀವಿ. ಇವಾಗ ಆ ಕಡೆ ಇದ್ದಿದ್ದು ಸೋಫಾ ಈ ಕಡೆ, ಈ ಕಡೆ ಇದ್ದಿದ್ದು ಸೋಫಾ ಆ ಕಡೆ, ದಿವಾನ್ ಕಾಟು ಎಲ್ಲನೂ ಚೇಂಜ್ ಮಾಡಿದ್ದೀನಿ. ಅದನ್ನು ಫುಲ್ಲು ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇನ್ನು ಹಾಲಲ್ಲಿ ಏನೂ ನಾನು ವೀಡಿಯೋ ಮಾಡಲಿಲ್ಲ, ಹಂಗಾಗಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಮ್ಮದು ಎಲ್ಲ ಚೇಂಜ್ ಆಗಿದೆ, ಇವಾಗ ಚೇಂಜ್ ಮಾಡಿದ್ದೀವಿ ಅಂತ ಟೈಮ್ ಇದ್ದಾಗ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಫ್ರೆಂಡ್ಸ್, ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇನ್ನೇನು ನಾಳೆ ಬಂದೇ ಹೋಯಿತು ಇಂಡಿಪೆಂಡೆನ್ಸ್ ಡೇ ಫ್ರೆಂಡ್ಸ್. ನಾಳೆ ನಮಗೆ ರಜೆ ಇಲ್ಲ, ಹಾಸ್ಪಿಟ್ಲ್ ಆಗಿರೋದ್ರಿಂದ. ಆಫೀಸ್ ವರ್ಕ್ ಮಾಡೋ ಮಾಡುವಾಗ ನನಗೆ ರಜೆ ಇರ್ತಿತ್ತು, ಈಗ ನನಗೆ ರಜೆ ಇಲ್ಲ friends. Okay friends, please please ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye.